YouTube channel. ನಾನು ನಿಮ್ಮ ಪ್ರೀತಿ ಅರ್ಷದ್ ಕೋಟೇಶ್ವರ. ಇವತ್ತು ನಮ್ಮ ಕುಂದಾಪುರದ ಒಂದು ಸ್ಪೆಷಲ್ ಚಿಕನ್ ಸುಕ್ಕವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ನಮ್ಮ ಒಂದು ಕುಂದಾಪುರದಲ್ಲಿ ಒಂದು ಪ್ರಸಿದ್ಧವಾಗಿದ ಚಿಕನ್ ಸುಕ್ಕ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳೆಂದರೆ ತುಂಬ ಈಸಿ. ಒಂದು ಪ್ಯೂರ್ ನಂದಿನಿ ತುಪ್ಪ ಮತ್ತು ಇಷ್ಟು ಮೆಣಸು ಬೇಕು, ಮತ್ತು ಇದೆಲ್ಲ ಕಾಳುಗಳು, ಜೀರಿಗೆ ಮತ್ತು ಗಾರ್ಲಿಕ್ ಎಲ್ಲ ಹಾಕಿ ಒಂದು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಒಂಚೂರು ರೋಸ್ಟ್ ಮಾಡಬೇಕು. ಎಲ್ಲ ಮೆಣಸು ಮತ್ತು ಎಲ್ಲ ಮಸಾಲೆಗಳು, ಗರಂ ಮಸಾಲೆಗಳು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಇದಕ್ಕೆ ಹೆಚ್ಚು ಸಾಮಗ್ರಿಗಳು ಬೇಡ. ಒಂದು 250 ಗ್ರಾಮ್ ಚಿಕನ್ ಮತ್ತು ತುರಿದ ಕಾಯಿ ಬೇಕು, ಮತ್ತು ಈರುಳ್ಳಿ ಬೇಕು. ಇಷ್ಟು ಇದ್ದರೆ ಸಾಕು. ರೆಡಿ ಮಾಡಿ ಇಟ್ಟಿದ್ದೇನೆ, 3 ಭಾಗ ಮಾಡಿ. ಇದು ಪೇಸ್ಟ್ ಮಾಡಬೇಕು, ಇದು ಬೇರೆ ಚಿಕನ್ ಜೊತೆ ಮಿಶ್ರಣ ಮಾಡಬೇಕು. ಈಗ ಇದು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೇನೆ, ಚೂರು ಪಾರು ಬಿಸಿ ಮಾಡಬೇಕು. ಪ್ಯೂರ್ ತುಪ್ಪದೊಂದಿಗೆ ಮಿಕ್ಸ್ ಮಾಡಿ ಒಳ್ಳಾಗ್ತದೆ. ಕ್ಲೋಸ್ ಇರಲಿ, ಕ್ಲೋಸ್ ಇರಲಿ. ಮಸಾಲೆಗಳನ್ನು ಸ್ವಲ್ಪ ರೋಸ್ಟ್ ಮಾಡಿದ ನಂತರ ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಪೌಡರ್ ಆಗಿ ಮಾಡಬೇಕು. ನಾವು ಇವತ್ತು ಟೇಸ್ಟಿಗೋಸ್ಕರ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾವು 250 ಗ್ರಾಮ್ ಚಿಕನ್ನೊಂದಿಗೆ ಒಂದು ರೆಸಿಪಿ ಮಾಡ್ತಾ ತೋರಿಸ್ತಾ ಇದ್ದೇನೆ ನಿಮಗೆ. ಒಳ್ಳೆಯ ಸ್ವಾದಿಷ್ಟ ರುಚಿಕರವಾದ ಒಂದು ಕುಂದಾಪುರದ ಪ್ರಸಿದ್ಧ ಚಿಕನ್ ಸುಕ್ಕ ಇದಾಗಿ ಈಗ ಪೌಡರ್ ಆಗಿ ಮಾಡ್ಬೋದು. ಈ ಒಂದು ಚಿಕನ್ ಸುಕ್ಕದಲ್ಲಿ ಯಾವ ತರಹದ ಒಂದು ಪೇಸ್ಟ್ ಮಾಡುವಂತಿಲ್ಲ, ಒಂದೇ ತರಹದ ಒಂದು ಪೌಡರ್ ಆಗಿ ಮಾಡಬೇಕು, ಹುಡಿ ಮಾಡಬೇಕು. ನಿಮ್ಮನ್ನು ಈಗ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ರೋಸ್ಟ್ ಮಾಡಿದ್ದು ಪೌಡರ್ ಮಾಡ್ತಾ ಇದ್ದೇವೆ. ಇದು ಅಲ್ಲಾಡಿಸೋದು ಏಕೆಂದರೆ ನನ್ನ ಮಿಕ್ಸಿ ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಪೇಸ್ಟ್ ಆಗ್ತಾ ಇಲ್ಲ. ಆದರೂ ಕೂಡ ನಾನೊಂದು ಪೇಸ್ಟ್ ಮಾಡಿದ್ದೇನೆ ಒಂದು ರೀತಿಯಲ್ಲಿ. ಒಂದು ಈ ಥರದ ಒಂದು ಪುಡಿ ಆಗಬೇಕು. ನೋಡುತ್ತೀರಿ ನೀವು. ಈ ಥರದ ಒಂದು ಕುಂದಾಪುರಿ ಸುಕ್ಕಕ್ಕೆ ಒಂದು ಇಷ್ಟು ಒಂದು 250 ಗ್ರಾಮಿಗೆ ಇಷ್ಟು ಥರ ಸುಕ್ಕ ಒಂದು ಪುಡಿ ಮಾಡಿ. ಓಕೆ, ನಂತರದ ಒಂದು ವಿಧಾನ ಮುಂದಕ್ಕೆ ಹೊರಡುವ. ಮುಂದೆ ಏನೆಂದರೆ ಈಗ ಒಂದು ಸ್ವಲ್ಪ ಪರಿಶುದ್ಧ ತುಪ್ಪವನ್ನು ತೆಗೆದುಕೊಂಡು, ಹೆಚ್ಚು ಬೇಡ, ಆ ತುಪ್ಪವನ್ನು ಈರುಳ್ಳಿ ಮತ್ತು ತುರಿದ ಕಾಯಿ ಜೊತೆಗೆ ಒಂದು ಅರಿಶಿನ ಹುಡಿಯನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಆವಾಗ ಅದನ್ನು ನಾವು ಸ್ವಲ್ಪ ಬಿಸಿ ಮಾಡಿ ಇದೇ ತರಹದ ಒಂಥರ ಹುಡಿ ಮಾಡಿಕೊಳ್ಳಬೇಕು.
ಲೈಟ್ ಲೈಟ್ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಮಿಕ್ಸ್ ಮಾಡಿ. ನೋಡಬಹುದು, ತುಪ್ಪದೊಂದಿಗೆ ನಾನು ತುರಿದ ಕಾಯಿ ಮತ್ತು ಈರುಳ್ಳಿ ಸ್ವಲ್ಪ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಬೇಕು. ಒಂದು ಹಾಫ್ ಸ್ವಲ್ಪ ಬಿಸಿ ಮಾಡಿದ ತುರಿದ ಕಾಯಿ ಮತ್ತು ಈರುಳ್ಳಿ ತುಪ್ಪದೊಂದಿಗೆ ಸೇರಿಸಿ ಮಾಡಿದನ್ನು ಸೇಮ್ ನಾವು ಆ ಒಂದು ಸ್ಪೈಸಸ್ ಜೊತೆಗೆ ಪೇಸ್ಟ್ ಮಾಡಿದ್ದೇವೆ ಅಲ್ವಾ, ಹುಡಿ ಮಾಡಿದೆಲ್ಲ ಪೌಡರ್ ಮಾಡ್ದಂಗೆ ಇದು ಕೂಡ ಅದೇ ರೀತಿಯಲ್ಲಿ ಮಾಡಬೇಕು. ಇದನ್ನು ಮಾಡಿ ನಾನು ಇಲ್ಲಿ ನೋಡಬಹುದು, ಇಲ್ಲಿ ಸೈಡಲ್ಲಿ ಹಾಕಿ ಇಟ್ಟಿದ್ದೇನೆ ಈ ಪೌಡರ್. ಇದು ಚಿಕನ್ ಸುಕ್ಕಗೆ ತುಂಬ ಒಂದು ಪ್ರಮುಖವಾದ ಒಂದು ಹೇಳ್ಬೋದು ಬ್ಯಾಕ್ ಬೋನ್ ಅಂತ ಹೇಳ್ತೇವೆ ಈ ಪೌಡರಿಗೆ. ಈ ಪೌಡರ್ ಇಲ್ಲದೆ ನಿಮ್ಮ ಚಿಕನ್ ಸುಕ್ಕ ಆಗಲ್ಲ. ಮುಂದಿನ ಕ್ರಮ ಇದ್ದಂಗೆ ಒಳ್ಳೆ ಪೇಸ್ಟ್ ಮಾಡಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿದ್ರು ಕೂಡ ಯಾವುದೇ ತೊಂದರೆ ಇಲ್ಲ. ಅದು ಒಂಥರ ಗಂಧದ ರೀತಿಯಾಗಿ ಪೇಸ್ಟ್ ಆಗಿದೆ. ಪ್ರಥಮವಾಗಿ ನಾವು ಸ್ವಲ್ಪ ತುಪ್ಪವನ್ನು ಹಾಕುವ. ತುಪ್ಪವನ್ನು ಹಾಕಿ ಒಂದು ಚಮಚ ತುಪ್ಪ. ನಂತರ ತುಪ್ಪ ಬಿಸಿಯಾದ ನಂತರ ಈ ಈರುಳ್ಳಿ, ಅರ್ಧ ಈರುಳ್ಳಿ ಸ್ವಲ್ಪ ಬ್ರೌನ್ ಮಾಡಬೇಕು. ತುಪ್ಪ ಬ್ರೌನ್ ಆದ ನಂತರ ಇದು ರಾಜಸ್ಥಾನಿನ ಒಂದು ಕಡಾಯಿ ಆಗಿದೆ. ರಾಜಸ್ಥಾನಿಂದ ನಮಗೆ ಒಂದು ಗಿಫ್ಟ್ ಬಂದಿದೆ. ಒಳ್ಳೆ ಸ್ಟೀಮ್ ರೈಸ್ ತಯಾರಾಗಿದೆ. ಸೀದಾ ಒಳಗೆ ಬರಬೇಕು. ಚೆನ್ನಾಗಿ ತೊಳೆದಿಟ್ಟ ಒಂದು 250 ಗ್ರಾಮ್ ಚಿಕನ್ ಅನ್ನು ಆ ಈರುಳ್ಳಿ ಜೊತೆಗೆ ಸೇರಿಸಿ ಸ್ವಲ್ಪ ರುಚಿಗೆ ತಕ್ಕಂತ ಉಪ್ಪು ಹಾಕುವ. ಒಂದು 2 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ನಂತರ ಅರ್ಧ ಲೋಟ ನೀರು ಹಾಕಿ ಇಡಬೇಕು. ಚಿಕನ್ ಅನ್ನು ಸ್ವಲ್ಪ ಕುಕ್ ಮಾಡಬೇಕು.
ಗುರುಗಳೇ, ಒಂದು ಕ್ವಶನ್ ಇದೆ.
ಹೇಳಿ ಗುರುಗಳೇ, ಎಂತ?
ಕ್ವಶನ್ ಅಂತ ಹೇಳಲ್ಲ, ಒಂದು ಡೌಟ್ ಇದೆ.
ಓಕೆ,
ನೀವು ಹೇಗೂ ದುಬೈಯಲ್ಲಿದ್ದೀರಾ, ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಮುಂದೆ ಬರುವ ಪೀಳಿಗೆಗೆ ನೀವು ಏನು ಹೇಳ್ತೀರಾ?
ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳುವುದೇನೆಂದರೆ, ಮುಂದಿನ ಒಂದು ಪೀಳಿಗೆ ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ನೋಡಿ ಬಂದರೆ ಬೂಜ್ ಬೀಳ್ತದೆ. ಎಂತಕಂದ್ರೆ ಇಲ್ಲಿ ದುಬೈ ತುಂಬ ಒಳ್ಳೆಯದೆ, ನಮ್ಗೆ ಎಲ್ಲ ಫೆಸಿಲಿಟಿ ಇದೆ, ಎಲ್ಲ ಒಳ್ಳೇದೆ, ತುಂಬ ಒಳ್ಳೆಯದೆ. ಮಾತ್ರ ನಮ್ಗೆ ಏನು ಗೊತ್ತಾ, ನಾವು ವಿಸಿಟರ್ಸ್ ಅಲ್ಲ, ಇಲ್ಲಿ ಕೆಲಸ ಮಾಡುವುದು, ದುಡಿಮೆ ಮಾಡುವುದು. 9 ಗಂಟೆಗೆ ಎದ್ದು ಹೋದರೆ 6 ಒಳಗೆ ಬರೋದು, ಮತ್ತೆ ಕೆಲಸ ಮಾಡೋದು, ತಿನ್ನೋದು, ಅದೇ ಮಲಗೋದು, ಮತ್ತೆ ಎಂತ ಇಲ್ಲ. ನಮ್ಮ ಇದೇ ಡೈಲಿ ರೂಟೀನ್. ಫನ್ ಆಗ್ತದೆ, ಆಗುದಿಲ್ಲ ಅಂತ ಹೇಳಲ್ಲ. ಒಂದು ವೀಕ್ಲಿ ವೀಕೆಂಡಲ್ಲಿ ನಮ್ಮ ದೋಸ್ತು ಮಿತ್ರರು ಸಿಕ್ಕಿದ್ರೆ ಚೂರು ಪಾರ ಫನ್ ಆಗ್ತದೆ. ಮಾತ್ರ ಯಾವತ್ತು ನಮ್ಮ ಮನೆ, ನಮ್ಮ ಊರು ಅದು ನಮ್ಮ ಮನಸ್ಸಿಗೆ ತಾಗಿದ್ದೆ ನಮ್ಗೆ. ಯಾಕಂದ್ರೆ ನಾವು ಇಲ್ಲೇ ಇದ್ದು ಒಂದು ಪ್ಲೇನ್ ಏನಾದ್ರು ಪಾಸ್ ಆದ್ರೆ ನಾವು ಎಣಿಸುದು ಒಂದೇ, ನಾವು ಯಾವಾಗ ಮನೆ ಹೋಗ್ತೀವಿ ಅಂತ. ಅದೇ ಒಂದು ನಮಗೆ ಮನೆ ಅಂದ್ರೆ ನಾವು ನಂದು ಫ್ಯೂಚರ್ ಪ್ಲಾನ್ ಅಷ್ಟೇ. ನಾನೊಂದು ಸ್ವಲ್ಪ ದುಡಿಮೆ ಮಾಡಿ ಒಂದು ಹೋಗಿ ಮನೆಯಲ್ಲಿ ಇರ್ತೀನಿ, ಊರಲ್ಲಿ ಇರ್ತೀನಿ ಅಂತ. ನೋಡುವ, ಎಲ್ಲ ಅಲ್ಲನ ಕೈಯಲ್ಲಿದೆ. ನೋಡುವ, ಚಿಕನ್ ಈಗ ಆಗಿದೆ, ಬೇರೆ ಆಗಿದೆ. ಈಗ ನಮಗೆ ಇದಕ್ಕೆ ಮಿಕ್ಸ್ ಮಾಡೋದು ಏನಂದ್ರೆ, ನಾವೊಂದು ಮಸಾಲ ರೆಡಿ ಮಾಡಿ ಇಟ್ಟಿದೆ. ಈ ಮಸಾಲವನ್ನು ಸೇರಿಸಬೇಕು. 80% ಕುಕ್ ಆದ ನಂತರ ಈ ಮಸಾಲವನ್ನು ಸರಿಯಾಗಿ ಸೇರಿಸಿ ಚೂರು ಮಿಕ್ಸ್ ಆಗಿ ಬಿಡಬೇಕು. ಇದಾಗಿ ನಮ್ಮ ಕುಂದಾಪುರಿ ಚಿಕನ್ ಸುಕ್ಕಕ್ಕೆ ಬೇಕಾದ ಒಂದು ಅತಿ ಪ್ರಮುಖ ಮಸಾಲ ಅಂತ ನಾನು ಹೇಳಬಹುದು. ಇದನ್ನು ಈಗ ಸರಿಯಾಗಿ ಡ್ರೈ ಆಗಿ ಕುಕ್ ಆಗಿ ಬಿಡಬೇಕು. ತದನಂತರ ಹಸಿ ತುರಿದ ಕಾಯನ್ನು ಮಿಶ್ರಣ ಮಾಡಿದರೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಯಾವುದು ನಾವು ಕರಿಯಪತ್ತ ಅಂತ ಹೇಳ್ತೀವಿ, ಕರಿ ಲೀವ್ಸ್, ಅದನ್ನು ಹಾಕಿದ್ರೆ ನಮ್ಮ ಕುಂದಾಪುರಿ ಚಿಕನ್ ಸುಕ್ಕ ಮುಕ್ತಾಯ. ಕಾಯಿ ಮತ್ತು ಈರುಳ್ಳಿ ಜೊತೆ ರುಬ್ಬಿಟ್ಟ ಪೇಸ್ಟನ್ನು ಇದಕ್ಕೆ ಹಾಕಬೇಕು. ಇದು ರುಚಿಯನ್ನು ತರುತ್ತದೆ ಈ ಪೇಸ್ಟ್. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ. ಇದರಲ್ಲಿ ಸ್ವಲ್ಪ ಉಳಿದಿತ್ತು, ಸ್ವಲ್ಪ ನೀರು ಹಾಕಿ ಗುಜು ಗುಜು ಮಾಡಿ ಇದಕ್ಕೆ ಪುನಃ ಹಾಕಿ ಒಳ್ಳೆ ಮಿಶ್ರಣ ಮಾಡಬೇಕು. ಈಗ ಅದು ಸಂಪೂರ್ಣ ಆಗಿ ಕುಕ್ ಆಗಬೇಕು. ಫುಲ್ ನೀರಂದದು ಫುಲ್ ಡ್ರೈ ಆಗಿ ಒಂಥರ ಲೈಟ್ ಸೆಮಿ ಗ್ರೇವಿ ಅಂತ ಇರಬೇಕು. ನಾವು ಈಗ ನಮ್ಮ ರೈಸಿಗೆ ಯಾವ ಥರದ ಗ್ರೇವಿಯನ್ನು ಮಾಡಲಿಲ್ಲ, ಇದರ ಜೊತೆಗೆ ನಾವು ಈಗ ತಿಂತೀವಿ. ಸೊ ಒಳ್ಳೆ ಡ್ರೈ ಮಾಡುವ, ಇದು ಒಳ್ಳೆ ಕುಕ್ ಆಗೋ ತನಕ ನಾವು ಬಿಡುವ ಇದು.
ಗುರುಗಳೇ, ಈ ಕುಂದಾಪುರ ಚಿಕನ್ ಸುಕ್ಕದ ಜೊತೆ ಬೇರೆ ಏನನ್ನು ಮಿಕ್ಸ್ ಮಾಡಿ ತಿನ್ಬೋದು ನೋಡ್ಲಿಕ್ಕೆ ಹೋದ್ರೆ?
ಹೇಳಿ ಗುರುಗಳೇ. ಹೌದು, ಇದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತ ನಾನು ಹೇಳೋದು ನೀರು ದೋಸೆ. ಸಾಲಿಡ್ ಕಾಂಬಿನೇಷನ್. ಅದ್ರ ಜೊತೆಗೆ ನೀವು ಬೇರೆ ಯಾವುದು ರೋಟಿ ಜೊತೆ ಅದೆಲ್ಲ ತಿಂದರೆ ಟೇಸ್ಟ್ ಇಲ್ಲ.
ಹೌದಾ?
ನೀರು ದೋಸೆ ಜೊತೆ ತಿನ್ನಬೇಕು. ಅದಾದ ನಂತರ ನಮ್ಮ ಕೊಟ್ಟೆ ಇಡ್ಲಿ, ಇಲ್ಲಾಂದರೆ ಅಪ್ಪ, ಅದ್ರ ಜೊತೆಗೆಲ್ಲ ತಿನ್ನಬೇಕು. ನಮ್ಮ ದುಬೈಯಲ್ಲೆಲ್ಲ ಎಲ್ಲಿ ಸಿಗ್ತದೆ, ಅದ್ರ ಜೊತೆ ನಾವು ರೈಸ್ ಜೊತೆ ತಿನ್ನೋದು, ಬೇರೆ ಆಪ್ಷನ್ ಇಲ್ಲ ನಮ್ಮ ಹತ್ರ. ಇದಕ್ಕೆ ಸ್ಪೆಷಲ್ ಆಗಿ ನೀರು ದೋಸೆ ಜೊತೆ ತಿನ್ನಿ. ಮತ್ತೆ ಮಾತು ಹೇಳುದಿಲ್ಲ, ಒಂದೊಂದು ಬೈಟಿಗೆ ಹೇಗೆ ಹೇಳ್ಬೋದು, ಅರ್ಷದ್ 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 ಅಂತ ಹೇಳ್ಬೋದು.
ಕಳ್ದೋಗ್ತೇವಾ? ಕಳ್ದೋಗ್ತೇವಾ?
ಕಳೆದು ಸಿಗುದಿಲ್ಲ, ಮತ್ತೆ ಹುಡುಗ ಜನ ಕಳಿಸ್ಬೇಕು. ಒಳ್ಳೆ ಡ್ರೈ ಆಗ್ಬೇಕು ಇದು, ಒಳ್ಳೆ ಡ್ರೈ ಆಗ್ಬೇಕು ಚಿಕನ್ ಸುಕ್ಕ.
ಎಂತ ಗುರುಗಳೇ, ಆಯ್ತಾ?
ಆಯ್ತಾಯ್ತು. ಈಗ ಸ್ವಲ್ಪ ಡ್ರೈ ಮಾಡಿದ್ದೆ. ಡ್ರೈ ಮಾಡಿ ಆದ್ಮೇಲೆ ಹೀಗಾಗ್ತದೆ. ಡ್ರೈ ಆದ ನಂತರ ಈಗ ನಾವು ತುರಿದ ಕಾಯನ್ನು ಅದಕ್ಕೆ ಸೇರಿಸ್ಬೇಕು. ಹೀಗೆ ಒಂದು ಗಾರ್ನಿಷಿಂಗ್ ಆಗದಂಗೆ ಆಗಲಿ, ಸ್ವಲ್ಪ ಒಂದು ಲೈಟ್ ಕುಕ್ ಆಗಬೇಕು. ಅದು ಕುಕ್ ಆದ ನಂತರ ಫಿನಿಶ್ ಆಗ್ತದೆ. ಇದು ಒಂಥರ ಒಂದು ಟೇಸ್ಟಿಗೆ ಹೀಗೆ ಚೆಂದಾಗಿ ಒಂದು ಇದನ್ನು ಮಿಶ್ರಣ ಮಾಡಿ ಹೇಗಾಗಿದೆ ನೋಡಿ ಸುಕ್ಕ ಘಮ ಘಮ ಅಂತದೆ. ಇಲ್ಲಿ ನಮ್ಮ ಎಲ್ಲ ರೂಮಲ್ಲಿ ಈ ಫುಲ್ ಒಂದೇ ಫ್ಲೋರಲ್ಲಿ ನಮ್ಮದೇ ಚಿಕನ್ ಒಂದು ಕುಂದಾಪುರ ಚಿಕನ್ ಸುಕ್ಕದ ಖುಷ್ಬು ಹೊಡಿತಾ ಇದೆ. ಈಗ ಇದರ ಅಂತಿಮ ಕ್ಷಣದಲ್ಲಿ ಕರಿಬೇವಿನ ಸೊಪ್ಪು ಅನ್ನು ಸೇರಿಸಿ ಒಂದು ಸಲ ಮಿಶ್ರಣ ಮಾಡಿದರೆ ಚಿಕನ್ ಸುಕ್ಕ ತಯಾರಾಗ್ತದೆ, ಸವಿಯಲು ರೆಡಿ.
ಸವಿಯಲು ರೆಡಿ.
ಚೆನ್ನಾಗಿ ಒಂದು ಸಲ ರೋಸ್ಟ್ ಮಾಡುವ ಹಾಗೆ ಕುಂದಾಪುರ ಚಿಕನ್ ಸುಕ್ಕ ತಾವು ಮಾಡಿ ತಮ್ಮವರಿಗೊಂದು ತಿನ್ನಿಸಿ, ನಮ್ಮ ಒಂದು ರೆಸಿಪಿಯನ್ನು ಫಾಲೋ ಮಾಡಿ. ಮಾಡಲು ಉದಾಸೀನ ಆಗಿದ್ದರೆ ಮಣಿಪಾಲ್ ಇನ್ನು ಉಡುಪಿಯ ಕರಾವಳಿ ಜಂಕ್ಷನ್ ಹತ್ರ ಇದೆ. ಒಂದು ನಂಬರ್ 1 ಫುಡ್ ಮಾಡಿ ಕೊಡ್ತಾರೆ. ನಾನು ಒಂದ್ಸಲಿ ವೆಕೇಶನ್ ಹೋಗುವಾಗ 9 ನೀರು ದೋಸೆ, ಒಂದು ಫುಲ್ ಬಾಣಾಲಿ ಚಿಕನ್ ಸುಕ್ಕ ತಿಂದಿದ್ದು ನೆನಪು ನನಗೆ. ಒಂದು ವರ್ಷ ಆಗಿದೆ. ಅದೇ ಒಂದು ನೆನಪಿಂದ ಇವತ್ತು ಮಾಡಿದ್ದೇನೆ. ಇದಾಗಿ ಘಮ ಘಮ ಅನ್ನುವ ಚಿಕನ್ ಸುಕ್ಕ ರೆಡಿಯಾಗಿದೆ. ಇದರ ರುಚಿಯನ್ನು ನೋಡುವ. ಎಷ್ಟು ಚೆಂದಾಗಿ ಒಂದು ಕುಕ್ ಆಗಿದೆ ನೋಡಿ. ಸ್ವಲ್ಪ ಈ ಒಂದು ಮಸಾಲ ಒಂದು ಸೂಪರ್ ಟೇಸ್ಟ್ ಆಗಿರ್ತದೆ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಒಳ್ಳೆಯಾಗಿದೆ. 9.5 out of 10. Super. ಈ ಸ್ಪೈಸಿಯನ್ನು ನೀವು ಟ್ರೈ ಮಾಡಬೇಕು. ತಮ್ಮ ಕುಟುಂಬಸ್ಥರಿಗೆ, ಗೆಳೆಯರೊಂದಿಗೆ, ಆತ್ಮೀಯರೊಂದಿಗೆ ಮಾಡಿ ತಿನ್ನಿ. ಮತ್ತು ನಿಮ್ಮ ಒಂದು ಸಹೋದರನಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟಲ್ಲಿ ನಿಮ್ಮ ಒಂದು ಥಾಟನ್ನು ಮೆನ್ಷನ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆಗೆ ಸಿಗುವ. ವೇಟ್, ಹೋಗಬೇಡಿ, ನಮ್ಮ ಗುರುಗಳು ಒಂದು ಟ್ರೈ ಮಾಡಿ ನೋಡ್ತಾರೆ. ಗುರುಗಳೇ, ಟ್ರೈ.
ಎಸ್,
ಮ್ಯಾಂಗ್ಳೂರಿನ ಗುರುಗಳು ಕುಂದಾಪುರದ ಒಂದು ರುಚಿಯನ್ನು ಸೇವಿಸುತ್ತಿದ್ದಾರೆ.
ತಿಂದಿದ್ದು ಇದೆಯಾ?
ಸಖತ್ತಾಗಿದೆ.
ಮೊದಲೇ ತಿಂದಿದ್ದೀರಾ ನೀವು ಇದು?
ಇಲ್ಲ,
ಏನೆಲ್ಲ ಬಯಸ್ತೀರಾ ನಮ್ಮ ಒಂದು ಪ್ರೇಕ್ಷಕರಿಗೆ?
ಒಳ್ಳೆಯಾಗಿದೆ. ನೀರು ದೋಸೆ ಪರ್ಫೆಕ್ಟ್. ನೀರು ದೋಸೆ ಜೊತೆ ತಿನ್ನಿ, ಎಂಜಾಯ್ ಮಾಡಿ ಹಾಗೂ ನಮ್ಮ ಹುಡುಗನಿಗೆ ಸಪೋರ್ಟ್ ಮಾಡಿ.